ಓಂ ಶಾಂತಿ. ಇಂದು ಅಮೃತವೇಳೆಯ ಮಹತ್ವ ಮತ್ತೆ ಬಾಪ್ದಾದಾ ಅವರ ಶಿಕ್ಷಣೆಗಳು ಏನು ಅಂತ ತಿಳ್ಕೊಳೋಣ. ಸೊ ಬಾಪ್ದಾದಾ ಅವರು ಇದರಲ್ಲಿ ತಿಳಿಸ್ತಿದ್ದಾರೆ, ಅಮೃತ ವೇಳೆ ಎದ್ದಾಗ ನಾವು ಹೇಗೆ ಸ್ಥಿತಿಯನ್ನ ಇಟ್ಕೋಬೇಕು, ಹೇಗೆ ಪವರ್ ಹೌಸ್ ಆದ ತಂದೆಯವರ ಜೊತೆ ಪರಮಾತ್ಮನ ಜೊತೆ ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಿ ಆ ಶಕ್ತಿಗಳನ್ನ ತಗೊಂಡಾಗ ನಾವು ಹೇಗೆ ಯೂಸ್ ಮಾಡಬೇಕು, ಅದರಿಂದ ನಾವು ಮಾಡುವ ಕಾರ್ಯಗಳಲ್ಲಿ ಪರಿವರ್ತನೆಗಳು ಏನಾಗುತ್ತೆ, ಎಷ್ಟು ಎಫಿಷಿಯೆಂಟ್ ಆಗಿ ನಾವು ಕಾರ್ಯಗಳನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅಮೃತ ವೇಳೆ ಇದ್ದಾಗ ಈ ಅಭ್ಯಾಸ ನಾವು ನಿರಂತರ ಪ್ರತಿದಿನ ಈ ಅಭ್ಯಾಸವನ್ನ ಆಚರಣೆ ಮಾಡಿದಾಗ ಪ್ರತ್ಯಕ್ಷ ಫಲ ಏನ್ ಸಿಗುತ್ತೆ, ಭವಿಷ್ಯದಲ್ಲಿ ಏನ್ ಸಿಗುತ್ತೆ, ಇದ್ರ ಬಗ್ಗೆ ತುಂಬಾ ಡೀಟೇಲ್ಸ್ ಆಗಿ ತಂದೆ ಪರಮಾತ್ಮ ಅವರು ತಿಳಿಸಿದ್ದಾರೆ. ಒಂದೊಂದು ಪಾಯಿಂಟ್ ವೈಸ್ ಆಗಿ ತಿಳ್ಕೊಳೋಣ. ಫಸ್ಟ್ ಪಾಯಿಂಟ್ ಆಗಿದೆ, ವಿಶ್ವದ ಮುಂದೆ ನೀವು ಉದಾಹರಣೆ ಮೂರ್ತಿಗಳಾಗಿ ಇರೋದಕ್ಕೆ ಆಧಾರ ಏನು? ಅಮೃತ ವೇಳೆ ಏಳುವುದು ಅಂತ ತಿಳಿಸಿದ್ದಾರೆ. ಅಂದ್ರೆ ಏನು ಬಾಬಾ ಅವರು ತಿಳಿಸ್ತಿದ್ದಾರೆ, ಸಹಜ ಯೋಗಿ ಅವಸ್ಥೆಯನ್ನ ಮಾಡ್ಕೊಳೋದಕ್ಕೆ ಒಂದು ಯುಕ್ತಿಯಾಗಿದೆ ಅಮೃತ ವೇಳೆ ಏಳುವುದು. ಅಮೃತ ವೇಳೆಯ ಒಂದು ಮಹತ್ವವನ್ನ ತಿಳ್ಕೊಳ್ಳಿ. ಪರಮಾತ್ಮ ತಿಳಿಸ್ತಿದ್ದಾರೆ, ಅಮೃತ ವೇಳೆ ಶಕ್ತಿಶಾಲಿ ಸ್ಥಿತಿಯನ್ನ ಸೆಟ್ ಮಾಡ್ಕೊಂಡ್ರಿ ಅಂದ್ರೆ ಪೂರ್ತಿ ದಿನದಲ್ಲಿ ನಿಮ್ಮ ದಿನಚರ್ಯದಲ್ಲಿ ಅದು ನಿಮ್ಗೆ ಸಹಯೋಗಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಅಮೃತ ವೇಳೆ ಶಕ್ತಿಶಾಲಿ ಸ್ಥಿತಿ ಮಾಡ್ಕೊಂಡಾಗ ಕಷ್ಟದಕ್ಕಿಂತ ಕಷ್ಟವಾದ ಅಂದ್ರೆ ಇಂಪಾಸಿಬಲ್ ಅನ್ಸುವ ಒಂದು ಕಾರ್ಯಗಳು ಕೂಡ ತುಂಬಾ ಸಹಜವಾಗಿ ಆಗತ್ತೆ. ಪ್ರತಿದಿನ ಇದರ ಒಂದು ಅಭ್ಯಾಸವನ್ನ ಮಾಡಿ, ಇದರ ಒಂದು ಅನುಭವವನ್ನ ಮಾಡಿ ಅಂತ ತಿಳಿಸ್ತಿದ್ದಾರೆ. ಅಮೃತ ವೇಳೆ ಮಿಸ್ ಆಗೋದು ಅಂದ್ರೆ ಅಮೃತ ವೇಳೆಯ ಒಂದು ಅಮೃತ ವೇಳೆ ಇದ್ದು ನಾವು ಏನು ಯೋಗ ಅಥವಾ ನಮ್ಮ ಒಂದು ಸ್ಥಿತಿಯನ್ನ, ನಮ್ಮ ಸಾಧನೆಗಳನ್ನ ಮಾಡ್ತೀವಿ, ಅದನ್ನ ಮಿಸ್ ಆಗೋದು ಅಂತ ಅಂದ್ರೆ ಬಾಬಾ ಅವರು ತಿಳಿಸ್ತಿದ್ದಾರೆ, ನಾವು ಸಂಗಮ ಯುಗದಲ್ಲಿ ಏನು ವಿಶೇಷ ಪ್ರಾಪ್ತಿಗಳನ್ನ ಪಡಿಬಹುದು ಅದನ್ನ ಮಿಸ್ ಆದಂಗೆ, ಅದರ ಒಂದು ಮಹತ್ವ ನಿಮ್ಗೆ ಗೊತ್ತಿಲ್ಲ, ಅದಕ್ಕೆ ಅಮೃತ ವೇಳೆ ಹೇಳೋದು ಅಸಾಧ್ಯ ಆಗ್ತಾ ಇದೆ ಅಂತ ತಿಳಿಸ್ತಿದ್ದಾರೆ. ಬ್ರಾಹ್ಮಣ ಕುಲದ ಈ ಮರ್ಯಾದೆಯ ಪಾಲನೆ ಅಂತ ಮಾಡ್ತಾ ಹೋಗಿ, ಆವಾಗ ಸಹಜವಾಗಿ ವಿಶ್ವದ ಮುಂದೆ ನೀವು ಒಂದು ಎಕ್ಸಾಂಪಲ್ ಆಗಿ ನಿಲ್ತೀರಾ ಅಂತ ತಿಳಿಸ್ತಿದ್ದಾರೆ. ಎಲ್ಲಾ ಶಕ್ತಿಗಳಲ್ಲಿ ಮತ್ತೆ ಎಲ್ಲಾ ಪ್ರಾಪ್ತಿಗಳಕ್ಕೆ ಆಧಾರ ಆಗಿದೆ ಅಮೃತ ವೇಳೆ. ಅಮೃತ ವೇಳೆಯ ಒಂದು ಪವರ್ಫುಲ್ ಯೋಗ. ಅಮೃತ ವೇಳೆ ಪವರ್ಫುಲ್ ಆಗಿ ಒಂದು ಪವರ್ ಹೌಸ್ ಜೊತೆ ನಾವು ಕನೆಕ್ಟ್ ಆದಾಗ ಏನು ಶಕ್ತಿಗಳು ಪ್ರಾಪ್ತಿ ಆಗುತ್ತೋ ಆ ಶಕ್ತಿಗಳಿಂದ ನಾವು ಎಷ್ಟೊಂದು ಕಾರ್ಯಗಳನ್ನ ಮಾಡ್ಬೋದು. ಅದು ನಮ್ಗೆ ತುಂಬಾ ದೊಡ್ಡದಾದ ಒಂದು ಇಂಜೆಕ್ಷನ್ನಿನ ರೂಪದಲ್ಲಿ ಹೆಲ್ಪ್ ಮಾಡುತ್ತೆ. ಅಮೃತ ವೇಳೆ ತಂದೆಯವರ ಜೊತೆ ಕನೆಕ್ಷನ್ ಜೋಡಿಸಿ ಪೂರ್ತಿ ದಿನ ಮಾಯೆಯ ಒಂದು ಪ್ರಭಾವದಿಂದ ನಾವು ಮುಕ್ತಿಯಾಗ್ಬಹುದು. ಮಾಯೆಯ ಒಂದು ಬೇಹೋಶ್ ಮಾಡುತ್ತಲ್ಲ, ಮಾಯೆಯ ಒಂದು ಪರಿಸ್ಥಿತಿಗಳಿಂದ ನಾವು ಬಚಾವಾಗ್ಬೋದು. ಈ ಕನೆಕ್ಷನ್ ಅಲ್ಲಿ ಕಡಿಮೆ ಇದೆ, ಸೊ ಈ ಕನೆಕ್ಷನ್ ಅನ್ನ ಟಿಕ್ ಸರಿ ಮಾಡ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಮತ್ತೆ ಅಮೃತ ವೇಳೆ ಮಾಡೋದು ಅಂದ್ರೆ ಆ ನಿಯಮ ಇದೆ, ಅದರ ಪಾಲನೆ ಮಾಡ್ಬೇಕು, ಅದಕ್ಕೆ ನಾನು ಎದ್ದು ಕುತ್ಕೊಂಡಿದ್ದೀನಿ ಅನ್ನೋದು ಅಲ್ಲ. ಎದ್ಬಿಟ್ಟು ತಂದೆಯವರ ಜೊತೆ ಪವರ್ಫುಲ್ ಆದ ಕರೆಕ್ಟ್ ಆದ ಒಂದು ಕನೆಕ್ಷನ್ ಅನ್ನ ಪ್ರಾಪ್ತಿ ಮಾಡ್ಕೋಬೇಕು, ಅದರ ಒಂದು ಅನುಭವವನ್ನ ಮಾಡ್ಬೇಕು. ಪ್ರತಿದಿನ ಅಮೃತ ವೇಳೆ ಎದ್ದಾಗ ತಮ್ಗೆ ತಾವು ಚೆಕ್ ಮಾಡ್ಕೊಳ್ಳಿ, ಪವರ್ ಹೌಸ್ ಜೊತೆ ಇಂದು ನಾನು ಕನೆಕ್ಷನ್ ಅನುಭವ ಮಾಡಿದ್ನಾ ಅಂತ. ಸೊ ಆವಾಗ ಈ ಇಂಜೆಕ್ಷನ್ ಚೆನ್ನಾಗಿ ಶಕ್ತಿಶಾಲಿಯಾಗಿ ಕೆಲಸ ಮಾಡುತ್ತೆ, ಶಕ್ತಿಶಾಲಿಯಾದ ಒಂದು ಅನುಭವವನ್ನ ಪ್ರಾಪ್ತಿ ಮಾಡ್ಕೊಳೋಕೆ ಸಾಧ್ಯ ಆಗುತ್ತೆ. ಇಂಜೆಕ್ಷನ್ ಏನ ಕಡಿಮೆ ಇದ್ದಾಗ ಏನಾಗುತ್ತೆ, ನಮ್ಗೆ ಆ ಒಂದು ಎಫೆಕ್ಟ್, ಅದರದ್ದು ಒಂದು ರಿಸಲ್ಟ್ ಏನಿದೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಚೆಕ್ ಮಾಡ್ಕೊಳ್ಳಿ. ಹೇಳೋದೊಂದೇ ಅಲ್ಲ, ಎದ್ದಿದ್ದೀನಿ, ಕುತ್ಕೊಂಡಿದ್ದೀನಿ, ನಿಯಮವನ್ನ ಫಾಲೋ ಮಾಡಿದ್ದೀನಿ ಅನ್ನೋದು ಅಲ್ಲ, ಒಬ್ಬರಿಗೆ ಹೇಳೋದಕ್ಕೆ ಅಲ್ಲ. ನಾವು ಕುತ್ಕೊಂಡು ಅಮೃತ ವೇಳೆ ತಂದೆಯವರ ಜೊತೆ, ಪರಮಾತ್ಮನ ಜೊತೆ, ಪವರ್ ಹೌಸ್ ಜೊತೆ ಕನೆಕ್ಟ್ ಆಗಿ ಚೆಕ್ ಮಾಡ್ಕೋಬೇಕು. ಕನೆಕ್ಷನ್ ಚೆನ್ನಾಗಿ ಆಗಿದ್ಯಾ, ಪವರ್ಫುಲ್ ಆಗಿ ಆಗಿದ್ಯಾ ಅಂತ ಕೂಡ ಚೆಕ್ ಮಾಡ್ಬೇಕು. ಈ ರೀತಿ ಮಾಡಿದಾಗ ಅಮೃತ ವೇಳೆಯ ಕನೆಕ್ಷನ್ ಇಂದ ನಮ್ಗೆ ಸರ್ವ ಪವರ್ಸ್, ಎಲ್ಲಾ ತರದ ಪವರ್ಸ್ ಮತ್ತೆ ಎಲ್ಲಾ ತರದ ಪ್ರಾಪ್ತಿಗಳ ಒಂದು ಅನುಭವ ಆಗುತ್ತೆ. ಇದೇ ಆಗಿದೆ ಎಲ್ಲದಕ್ಕಿಂತ ದೊಡ್ಡದಾದ ಇಂಜೆಕ್ಷನ್. ಈಗ ಆದಿಕಾಲ ಸರಿಯಾಗಿಲ್ಲ ಅಂದ್ರೆ ಮಧ್ಯ ಮತ್ತೆ ಅಂತ್ಯದ ಕಾಲ ಕೂಡ ಸರಿ ಇರಲ್ಲ. ಆದಿಕಾಲ ಅಂದ್ರೆ ಏನು? ಡೇ ಟೈಮ್, ಬೆಳಗ್ಗೆ ಹೊತ್ತು ಸ್ಟಾರ್ಟ್ ಆಗೋದು ಇಲ್ಲಿಂದ, ಅಮೃತ ವೇಳೆಯಿಂದ ಅಲ್ವಾ? ಅದಕ್ಕೆ ಅದನ್ನ ಆದಿಕಾಲ ಅಂತ ಹೇಳಲಾಗುತ್ತೆ. ಸೊ ಚೆಕ್ ಮಾಡ್ಕೊಳ್ಳಿ ಮಕ್ಕಳೇ, ಆದಿಕಾಲ ಅಮೃತ ವೇಳೆ ಸರಿಯಾಗಿದೆಯಾ? ಅದು ಸರಿ ಇಲ್ಲ ಅಂದ್ರೆ ಮಧ್ಯ ಮತ್ತೆ ಅಂತ್ಯಕಾಲ ಕೂಡ ಸರಿಯಾಗಿರಲ್ಲ. ಅಂದ್ರೆ ದಿನ ಪೂರ್ತಿ ಒಂದು ಹೇಗಿರುತ್ತೆ ನಮ್ದು ಕಾರ್ಯಗಳು, ಅದರಲ್ಲಿ ಕೂಡ ವ್ಯತ್ಯಾಸ ಆಗೋಗುತ್ತೆ. ಆದಿಕಾಲದ ಅನುಭವ ಮಾಡುವ ಒಂದು ಅಭ್ಯಾಸ ಇದೆಯಾ ಅಂತ ನೋಡ್ಕೊಳ್ಳಿ. ಅದೇ ಸೃಷ್ಟಿಯ ಆದಿ ಕಾಲದ ಸರ್ವ ಸುಖಗಳ ಅನುಭವವನ್ನ ಕೊಡುವುದಾಗಿದೆ. ಈಗ ಆ ಕಾಲದಲ್ಲಿ ಕೂಡ ತಂದೆಯವರು ಹೇಳ್ತಾರಲ್ಲ, ಯುಗಗಳಲ್ಲಿ ಕೂಡ 4 ಯುಗಗಳಿದೆ ಅಲ್ವಾ? ಸೊ ನಾವು ಆದಿ ಕಾಲದಲ್ಲಿ ಎದ್ದು ತಂದೆಯ ಜೊತೆ ಕನೆಕ್ಟ್ ಆಗುವ ಅಭ್ಯಾಸ ಇಲ್ಲ ಅಂದ್ರೆ ಯುಗದ ಪ್ರಾರಂಭ ಅಂದ್ರೆ ಸತ್ಯುಗದಲ್ಲಿ ನಾವು ಜನ್ಮ ತಗೊಂಡು ಸತ್ಯುಗದ ಸುಖಗಳನ್ನ ಅನುಭವ ಮಾಡುವ ಒಂದು ಭಾಗ್ಯವನ್ನ ಕಳ್ಕೋತೀವಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ದಿನದ ಪ್ರಾರಂಭ ಆದಿಕಾಲ ಅಮೃತ ವೇಳೆ ಹೀಗಾಗಿದೆ, ಹಾಗೆ ಯುಗಗಳಲ್ಲಿ ಪ್ರಾರಂಭ ಏನು ಸತ್ಯುಗ ಆಗಿದೆ. ಸೊ ಈ ಅಮೃತ ವೇಳೆಗೆ ಸತ್ಯುಗಕ್ಕೆ ಕನೆಕ್ಷನ್ ಇದೆ ಅಂತ ತಿಳಿಸ್ತಿದ್ದಾರೆ.
ಒಂದು ವೇಳೆ ನೀವು ಅಮೃತ ವೇಳೆಯಲ್ಲಿ ಏಳಲಿಲ್ಲ, ಕೆಲವು ಗಂಟೆಗಳ ಆದ ಮೇಲೆ ಎದ್ದು ತಂದೆಯವರ ಜೊತೆ ಕನೆಕ್ಷನ್ ಅನ್ನ ಮಾಡ್ಕೊಂಡಿದ್ದೀರಾ ಅಂದ್ರೆ ಅರ್ಥ ಏನು? ನೀವು ಯುಗದ ಆದಿಯಲ್ಲಿ ಬರಲ್ಲ. ಎಷ್ಟು ಗಂಟೆಗಳ ರೂಪದಲ್ಲಿ ನೀವು ಲೇಟಾಗಿ ಅಮೃತ ವೇಳೆಯ ಒಂದು ಆಚರಣೆ ಮಾಡ್ತೀರಾ, ಅಷ್ಟು ಯುಗಗಳು, ಅಷ್ಟು ವರ್ಷಗಳು ಲೇಟಾಗಿ, ಯುಗಗಳ ಸತ್ಯುಗ ಆದ್ಮೇಲೆ ಅಷ್ಟು ವರ್ಷಗಳಲ್ಲಿ ನೀವು ಲೇಟಾಗಿ ಬರ್ತೀರಾ ಅಂತ ತಿಳಿಸ್ತಿದ್ದಾರೆ. ಅಂದ್ರೆ ಇಲ್ಲಿ ಅನಾಲಜಿ ಬಾಬಾ ಅವ್ರು ಕೊಡ್ತಿದ್ದಾರೆ, ಕಂಪ್ಯಾರಿಸನ್ ಮಾಡ್ತಿದ್ದಾರೆ. ಹೇಗೆ ಅಮೃತ ವೇಳೆ ದಿನದ ಆದಿಯಾಗಿದೆ, ಸತ್ಯುಗ ಯುಗಗಳಲ್ಲಿ ಆದಿಯಾಗಿದೆ ಅಲ್ವಾ? ಅಮೃತ ವೇಳೆ ಎಷ್ಟು ಗಂಟೆಗಳು, ಎಷ್ಟು ಅವರ್ಸ್ ನೀವು ಲೇಟಾಗಿ ಎದ್ದುಬಿಟ್ಟು ಸ್ಥಿತಿಯನ್ನ ಮಾಡ್ಕೋತೀರಾ, ಸತ್ಯುಗದಲ್ಲಿ ಕೂಡ ಅಷ್ಟೇ ಲೇಟಾಗಿ ಬಂದು ನೀವು ಜನ್ಮ ತಗೋತೀರಾ ಅಂತ ಕಂಪೇರ್ ಮಾಡಿ ತಿಳಿಸ್ತಿದ್ದಾರೆ. ಯಾಕೆ ಅಂದರೆ ಬಾಪ್ದಾದ ಅವರು ಪರಮಾತ್ಮ ಮಕ್ಕಳ ಜೊತೆ ಮಕ್ಕಳಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರೋದು ಅಮೃತ ವೇಳೆಯ ಸಮಯ ಅಲ್ವಾ? ಆ ಅಮೃತ ವೇಳೆ ಸಮಯ ನೀವು ಎದ್ದು ತಂದೆಯವರ ಜೊತೆ ಕನೆಕ್ಟ್ ಆಗ್ಲಿಲ್ಲ ಅಂದ್ರೆ ಚಾನ್ಸ್ನ ಮಿಸ್ ಮಾಡ್ಕೋತೀರಾ. ಇನ್ನ ಲೇಟ್ ಆಗಿ ಎದ್ದು ಕನೆಕ್ಟ್ ಆಗ್ತೀರಾ ಅಂದ್ರೆ ಭಕ್ತಿ ಮಾರ್ಗದಲ್ಲಿರೋರು ಕೂಡ ಹಾಗೆ ಒಂದ್ ಸ್ವಲ್ಪ 5 ಗಂಟೆಗೆ ಹಾಗೆ ಹೇಳ್ತಾರಲ್ವಾ? ಸೊ ಹಾಗೆ ನೀವು ಎದ್ದು ಕುತ್ಕೊಂಡು ತಂದೆಯ ಜೊತೆ ಕನೆಕ್ಟ್ ಆದ್ರಿ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಇರುವ ಮಕ್ಕಳಿಗೆ ತಂದೆಯಿಂದ ಏನು ಪ್ರಾಪ್ತಿಗಳು ಆಗುತ್ತೆ, ನಿಮ್ಗೂ ಅದೇ ಪ್ರಾಪ್ತಿಗಳು ಆಗುತ್ತೆ. ಅದ್ರ ಅರ್ಥ ಏನಾಗಿದೆ, ಬ್ರಾಹ್ಮಣ ಕುಲದವರು ಆದ್ರೂ ಕೂಡ ನಿಮ್ಗೆ ಪ್ರಾಪ್ತಿಗಳಲ್ಲಿ ವಂಚನೆ ಆಗಿದೆ. ಯಾಕಂದ್ರೆ ನಾವು ಅಮೃತ ವೇಳೆ ನಿಯಮ ಏನಿದೆ, ತಂದೆಯವರು ಕೊಟ್ಟಿರುವ ಫಿಕ್ಸ್ ಅಪಾಯಿಂಟ್ಮೆಂಟ್ ಟೈಮ್ ಏನಿದೆ ಮಕ್ಕಳಿಗೆ, ಆ ಟೈಮನ್ನ ಮಿಸ್ ಮಾಡ್ಕೋತಿದೀವಿ. ಅದರಿಂದಾಗಿ ಈ ಕಾಲ ಅಂದ್ರೆ ಅಮೃತ ವೇಳೆ ಅರ್ಲಿ ಅವರ್ಸ್ ನಾವು ಹೇಳೋದು ಮತ್ತೆ ಆ ಕಾಲದ ಜೊತೆ ಕನೆಕ್ಷನ್ ಇದೆ. ಅದರಿಂದಾಗಿ ಅಮೃತ ವೇಳೆನೆ ತಮಗೆ ತಾವು ಚೆಕ್ ಮಾಡ್ಕೋಬಹುದು, ನಾವು ಆದಿ ಕಾಲದಲ್ಲಿ ಸತ್ಯುಗದ ಪ್ರಾರಂಭದಲ್ಲಿ ಜನ್ಮವನ್ನ ತಗೋತೀವ ಅಥವಾ ಒಂದ್ ಸ್ವಲ್ಪ ಗಂಟೆಗಳು ಲೇಟಾಗಿ ಇಳ್ತಿರೋ ಕಾರಣ ಜನ್ಮದಲ್ಲಿ ಕೂಡ ಹಾಗೆ ವ್ಯತ್ಯಾಸ ಆಗುತ್ತಾ, ಕೆಲವು ವರ್ಷಗಳು ಆದ ಮೇಲೆ ನಾವು ಸತ್ಯುಗದಲ್ಲಿ ಜನ್ಮ ತಗೋತೀವ ಅನ್ನೋದನ್ನ ಚೆಕ್ ಮಾಡ್ಕೋಬಹುದು. ಇಲ್ಲಿ ಎಷ್ಟು ಗಂಟೆಗಳು ನಾವು ಲೇಟ್ ಆಗ್ತೀವಿ, ಅಲ್ಲಿ ಅಷ್ಟು ವರ್ಷಗಳು ನಾವು ಲೇಟ್ ಆಗ್ತೀವಿ ಅಂತ ತಿಳಿಸ್ತಿದ್ದಾರೆ. ಅದ್ರಲ್ಲಿ ಹೇಳ್ತಿದ್ದಾರೆ, ಮಕ್ಕಳೇನು ಅಮೃತ ವೇಳೆ ಕಷ್ಟಪಟ್ಟು ಎದ್ದು ಕುತ್ಕೊಂಡ್ ಬಿಡ್ತಾರೆ, ಆದ್ರೆ ಆ ಸಮಯ ಬಾಬಾ ಅವರು ತುಂಬಾ ರಮಣೀಕವಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಆ ಸಮಯ ಸೀನನ್ನ ನೋಡಿದ್ರೆ ತುಂಬಾ ಮಜಾ ಬರುತ್ತೆ. ಅದು ಸೀನ್ ಹೇಗಿರುತ್ತೆ ಅಂದ್ರೆ, ಜೈಪುರಲ್ಲಿ ಒಂದು ಹಠಯೋಗಿ ಯೋಗವನ್ನ ಮಾಡುವ ಒಂದು ಕಮ್ಯುನಿಟಿ ಇದೆ, ಅದರದ್ದು ಮ್ಯೂಸಿಯಂ ಇದೆ. ಅದರಲ್ಲಿ ಯೋಗದ ಭಿನ್ನ ಭಿನ್ನವಾದ ಒಂದು ಚಿತ್ರಗಳನ್ನ ಹಾಕಿದ್ದಾರೆ. ಅಂದ್ರೆ ಕೆಲವರು ತಲೆ ಕೆಳಗೆ ಇಟ್ಕೊಂಡು ಕಾಲ್ ಮೇಲೆ ಇಡುವ ಒಂದು ಅಭ್ಯಾಸ ಮಾಡ್ತಾ ಇರ್ತಾರೆ, ಅಂತಹ ಯೋಗದ ಅಭ್ಯಾಸ ಮಾಡ್ತಾ ಇರ್ತಾರೆ. ಕೆಲವರು ಒಂದು ಕಾಲಿನ ಮೇಲೆ ನಿಂತಿರುವ ಅಭ್ಯಾಸ ಮಾಡ್ತಾರೆ. ಕೆಲವರು ಒಂದು ಕಾಲನ್ನ ಹಾಕಿ ಹ್ಯಾಂಗ್ ಅವ್ರಿಗೆ ಅವರು ಹ್ಯಾಂಗ್ ಮಾಡ್ಕೊಂಡಿರೋ ತರ ಒಂದು ಅಭ್ಯಾಸ ಮಾಡ್ತಾರೆ. ಆ ತರ ಭಿನ್ನ ಭಿನ್ನವಾದ ಫೋಸ್ಗಳು ಇದೆ. ಅದೇ ತರ ನನ್ನ ಮಕ್ಕಳು ಕೂಡ ಅಮೃತ ವೇಳೆ ಎದ್ದು ಭಿನ್ನ ಭಿನ್ನವಾದ ಫೋಸ್ ಅನ್ನ ತೋರಿಸ್ತಾರೆ. ಹೇಗೆ ಕೆಲವರಂತೂ ಹಠದಿಂದ ನಿದ್ದೆಯನ್ನ ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಅಂದ್ರೆ ನಿದ್ದೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಕೆಲವರು ಮಜಬೂರಿಯಿಂದ ಟೈಮ್ ಪಾಸ್, ಅಮೃತ ವೇಳೆ ತಂದೆಯವರು ಹೇಳೋದಕ್ಕೆ ಹೇಳಿದ್ದಾರೆ, ಆ ನಿಯಮ ಫಾಲೋ ಮಾಡ್ಬೇಕಲ್ವಾ ಅಂತ ತಿಳಿದು ಕಷ್ಟಪಟ್ಟು ಏನೋ ಒಂದು ಟೈಮ್ ಪಾಸ್ ಮಾಡ್ತಾರೆ ನಿದ್ದೆ ಮಾಡದೆ. ಕೆಲವರು ಅವರು ಯಾವ ಕಾರ್ಯಕ್ಕೆ ಕೂತಿದ್ದಾರೆ ಆ ಕಾರ್ಯ ಬಿಟ್ಟು ಬೇರೆ ಕಡೆ ಎಲ್ಲ ಮನಸ್ಸು ಹೋಗ್ತಾ ಇರುತ್ತೆ. ಅಂದ್ರೆ ತಂದೆಯವರ ಜೊತೆ ಕನೆಕ್ಟ್ ಆಗೋ ಒಂದು ಮೆಡಿಟೇಷನ್ ಏನ್ ಮಾಡ್ಬೇಕು ಯೋಗ, ಅದು ಬಿಟ್ಟು ಬೇರೆ ಕಡೆ ಎಲ್ಲ ಯೋಗ ಜೋಡಿಸ್ತಾ ಇರ್ತಾರೆ. ಸೊ ಅದಕ್ಕೆ ತಂದೆಯವರು ಫಿಸಿಕಲ್ ಯೋಗ ಜೊತೆ ಈ ಮೆಡಿಟೇಷನ್ ಯೋಗನ ಕಂಪೇರ್ ಮಾಡಿ ಹೇಳ್ತಿದ್ದಾರೆ. ಅಲ್ಲಿ ಹೇಗೆ ಬೇರೆ ಬೇರೆ ಪೋಸ್ಗಳನ್ನ ಟ್ರೈ ಮಾಡ್ತಾ ಇರ್ತಾರೆ ಹಠ ಯೋಗ ಮಾಡೋರು, ಇಲ್ಲಿ ಕೂಡ ಮಕ್ಕಳು ಕುತ್ಕೊಂಡು ಯೋಗ ಮಾಡೋದ್ರಲ್ಲಿ ಅವ್ರ ಸ್ಥಿತಿಯಲ್ಲಿ ಬೇರೆ ಬೇರೆ ತರ ಒಂದು ದೃಶ್ಯಗಳನ್ನ ತೋರಿಸ್ತಾರೆ ಅಂತ ರಮಣೀಕವಾಗಿ ಹೇಳ್ತಿದ್ದಾರೆ. ಕೆಲವರಂತೂ ಯೋಚನೆ ಮಾಡ್ತಾರೆ, ಇವತ್ತು ಅಮೃತ ವೇಳೆ ಹೇಗಾದ್ರೂ ತಂದೆಯ ಜೊತೆ ಯೋಗವನ್ನ ಜೋಗಿಸಿ ಪ್ರಾಪ್ತಿಗಳನ್ನ ಮಾಡ್ಕೋಬೇಕು ಅಂತ. ಆದರೆ ತಂದೆಯವರು ತಿಳಿಸ್ತಿದ್ದಾರೆ, ಅವ್ರ ಸ್ಥಿತಿಯನ್ನ ಸೆಟ್ ಮಾಡ್ಕೊಳೋದು ಅವ್ರಿಗೆ ಕಷ್ಟ ಆಗುತ್ತೆ. ಈ ತರ ಭಿನ್ನ ಭಿನ್ನವಾದ ಸೀನ್ಗಳನ್ನ ಹಠಯೋಗದಲ್ಲಿ ಹೇಗೆ ಬೇರೆ ಬೇರೆ ಪೋಸಸ್ ಮಾಡ್ತಾರೆ, ಹಾಗೆ ನನ್ನ ಮಕ್ಕಳು ಕೂಡ ಅಮೃತ ವೇಳೆ ಎದ್ದು ಯೋಗದಲ್ಲಿ ಬೇರೆ ಬೇರೆ ತರದ ಸ್ಥಿತಿಗಳನ್ನ ತೋರಿಸ್ತಾರೆ. ಈ ಸೀನನ್ನ ನೋಡೋದಕ್ಕೆ ತುಂಬಾ ಮಜಾ ಬರುತ್ತೆ ಅಂತ ತಂದೆಯವರು ತಿಳಿಸ್ತಿದ್ದಾರೆ ರಮಣೀಕವಾಗಿ. ಅದಕ್ಕೆ ತಂದೆಯವರು ತಿಳಿಸ್ತಿದ್ದಾರೆ, ನೀವು ಈ ತರ ಪರಿಶ್ರಮ ಮಾಡ್ತಿದ್ದೀರಾ ಮಕ್ಕಳೇ, ಅದೆಲ್ಲ ತಂದೆಯವರು ಅಪ್ರಿಷಿಯೇಟ್ ಮಾಡ್ತಾರೆ, ಎಲ್ಲ ಅರ್ಥ ಆಗುತ್ತೆ ನಮ್ಮ ಪರಿಸ್ಥಿತಿ. ಅದಕ್ಕೆ ತಂದೆಯವರು ಬಂದು ಅಮೃತ ವೇಳೆಯ ಒಂದು ಮಹತ್ವವನ್ನ ನಿಮ್ಗೆಲ್ಲ ತಿಳಿಸ್ತಾ ಇದ್ದಾರೆ. ಜೀವನದಲ್ಲಿ ಈ ಮಹತ್ವವನ್ನ ತಿಳಿದು ನೀವು ಆಚರಣೆಯಲ್ಲಿ ತಂದಾಗ ಈ ಪ್ರತ್ಯಕ್ಷ ಫಲ ಅಂದ್ರೆ ಈಗ ಜೀವನದಲ್ಲಿ ಆಗುವ ಪ್ರಾಪ್ತಿಗಳು ಶ್ರೇಷ್ಠ, ಅಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ಕೂಡ ಶ್ರೇಷ್ಠವಾದ ಪ್ರಾಪ್ತಿಗಳನ್ನ ಪಡ್ಕೋಬಹುದು ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಓಂ ಶಾಂತಿ. ಈಗ ನಾನು ಆತ್ಮ 2 ನಿಮಿಷಗಳು ತಂದೆಯವರ ಜೊತೆ ಪವರ್ಫುಲ್ ಆದ ಕನೆಕ್ಷನ್ ಅನ್ನ ಮಾಡಿಕೊಳ್ಳುತ್ತಿದ್ದೇನೆ.
ನನ್ನ ರೂಪ ಜ್ಯೋತಿ ಸ್ವರೂಪ, ಅನ್ಚೇಂಜ್ಡ್, ಅನ್ಟಚ್ಡ್, ಶಕ್ತಿಶಾಲಿ, ಟೈನಿ ಸ್ಟಾರ್, ಆದಿ ಮಧ್ಯ ಆತ್ಮನಿಗೆ ಇಲ್ಲ, ನಿರಂತರ ಅಮರ ಆತ್ಮ ನಾನು. ಪವರ್ ಹೌಸ್ ಆದ ಪರಮಾತ್ಮನ ಜೊತೆ ಮಿಲನವನ್ನ ಮಾಡುತ್ತಿದ್ದೇನೆ. ತಂದೆಯ ರೂಪ ಜ್ಯೋತಿ ಸ್ವರೂಪ, ತಂದೆಯ ಹಾಗೆ ನಾನು ಜ್ಯೋತಿ ಸ್ವರೂಪ. ತಂದೆಗೆ ಆದಿ ಮಧ್ಯ ಇಲ್ಲ. ಶ್ರೇಷ್ಠ ತಂದೆಯ ಸಂತಾನ ನಾನು. ನನಗೆ ಕೂಡ ಆದಿ ಮಧ್ಯ ಇಲ್ಲ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಜೊತೆ ಡೈರೆಕ್ಟ್ ಕನೆಕ್ಷನಿಂದ ಯೋಗವನ್ನು ಜೋಗಿಸಿ ಸರ್ವಶಕ್ತಿಗಳಿಂದ ಭರ್ಪೂರಾಗಿದ್ದೇನೆ. ಪರಮಾತ್ಮನಿಂದ ಸರ್ವಶಕ್ತಿಗಳನ್ನು ಪ್ರಾಪ್ತಿ ಮಾಡಿಕೊಂಡು ಕಾರ್ಯದಲ್ಲಿ ಉಪಯೋಗಿಸುತ್ತಿದ್ದೇನೆ. ಕಾರ್ಯದಲ್ಲಿ ಉಪಯೋಗಿಸಿದ್ದಾಗ ನನ್ನ ಪ್ರಭಾವದಲ್ಲಿ ಬರುವ ಪ್ರತಿಯೊಂದು ಆತ್ಮನಿಗೆ ಪರಮಾತ್ಮನ ಪ್ರೀತಿ, ಸ್ನೇಹ, ಶಕ್ತಿಗಳ ಅನುಭವ ಆಗುತ್ತಿದೆ. ಈ ಒಂದು ಅಭ್ಯಾಸದಿಂದ ಅನ್ಯ ಆತ್ಮರು ತಮ್ಮ ಶಕ್ತಿಗಳನ್ನು ಅರಿತುಕೊಳ್ಳುತ್ತಾರೆ, ಪರಮಾತ್ಮನ ಜೊತೆ ಕನೆಕ್ಟ್ ಆಗುತ್ತಾರೆ. ಇದೇ ಅಲ್ಲವೇ ಎಲ್ಲದಕ್ಕಿಂತ ಶ್ರೇಷ್ಠವಾದ ಸೇವೆ. ಈ ಸೇವೆ ನನ್ನ ಯೋಗದ ಬೈ ಪ್ರಾಡಕ್ಟ್ ಆಗಿದೆ. ಯೋಗದಿಂದ ನನ್ನ ಸ್ಥಿತಿಯನ್ನು ಸರಿಯಾಗಿ ಇಟ್ಟುಕೊಳ್ಳುವುದು ಒಂದೇ ನಾನು ಮಾಡಬೇಕಾದ ಪುರುಷಾರ್ಥ. ಪಾತ್ರದಲ್ಲಿ ನಗಿಬೇಕಾದ ಸನ್ನಿವೇಶಗಳು ಡ್ರಾಮಾ ಅಲ್ಲಿ ಫಿಕ್ಸ್ ಆಗಿದೆ. ನಾನು ಸತ್ಯ, ಅನ್ಚೇಂಜ್ಡ್. ನನ್ನ ತಂದೆ ಪರಮಾತ್ಮ ಸತ್ಯ, ಅನ್ಚೇಂಜ್ಡ್, ಯಾವಾಗಲೂ ಚೇಂಜ್ ಆಗಲ್ಲ. ಈ ಒಂದು ಸತ್ಯವಾದ ವಿಷಯಗಳ ಮೇಲೆ ನನ್ನ ಯೋಗವನ್ನು ಜೋಗಿಸುವುದೇ ನಾನು ಮಾಡಬೇಕಾದ ಪುರುಷಾರ್ಥ.
ಬೇರೆ ಕಾರ್ಯಗಳೆಲ್ಲ ಡ್ರಾಮಾನುಸಾರ ಅದೇ ನಡೆಯುತ್ತಾ ಹೋಗುತ್ತದೆ. ಅದರಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಇರುವ ಅವಶ್ಯಕತೆ, ನನ್ನ ಒಂದು ಜಾಗೃತ ಇರುವ ಅವಶ್ಯಕತೆ ಇಲ್ಲ. ನಾನು ಸೋಲ್, ನನ್ನ ತಂದೆ ಪರಮಾತ್ಮ, ಇದೇ ಸತ್ಯ. ಈ ಸತ್ಯದ ಅರಿವಿನಿಂದ ಬೇರೆ ಸನ್ನಿವೇಶಗಳು, ಬೇರೆ ಮಾಯೆಯ ಪ್ರಭಾವಗಳು ನನ್ನ ಮೇಲೆ ಬೀಳುವುದಿಲ್ಲ, ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡುವುದಿಲ್ಲ. ಇದೇ ನಾವೆಲ್ಲರೂ ಮಾಡಬೇಕಾದ ಪುರುಷಾರ್ಥ. Thank you for the beautiful knowledge, Baba. Om Shanti.